ಆತ್ಮೀಯ ಗೆಳೆಯರೇ, ಇದು ಒಂದು ಖೇರಡಾ ಬಿ ಗ್ರಾಮ, ಒಂದು ವಿಹಂಗಮ ನೋಟ. ಈ ಸುಂದರವಾದ ಮಳೆಗಾಲಿನ ಒಂದು ದೃಶ್ಯಾವಳಿ ಬಹಳ ಅದ್ಭುತವಾಗಿ ಕಾಣುತ್ತಿದೆ. ಎಲ್ಲಿ ನೋಡಿದರಲ್ಲಿ ಹಚ್ಚ ಹಸುರು, ಮೋಡದ ಹನಿ ಹನಿ ಬಿದ್ದು. ಶರಣು ಶರಣಾರ್ಥಿ. ಇದು ಶಿವಲಿಂಗೇಶ್ವರ ಮಠ, ನಮ್ಮೂರಿನ ಮಠ. ಇದು ಒಂದು ಮಾಲಗಂಬ. ಇದರ ಒಂದು ವಿಶೇಷತೆ, ಸುಮಾರು 14ನೇ ಶತಮಾನದಲ್ಲಿ ನಿರ್ಮಾಣವಾಗಿರುವಂತಹ ಮಠ. ಬೀದರ್ ಜಿಲ್ಲೆಯಲ್ಲಿಯೇ ಅತ್ಯಂತ ದೊಡ್ಡದಾದ ಮಠ ಶ್ರೀ ಶಿವಲಿಂಗೇಶ್ವರ ಸಂಸ್ಥಾನ ಮಠ, ಸುಕ್ಷೇತ್ರ ಖೇಳಗಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂಥ ಒಂದು ಅದ್ಭುತ ಮಠದ ಸುಂದರವಾದ ಪ್ರಕೃತಿ. ತಪ್ಪದೇ ಒಂದು ಸಾರಿ ನಮ್ಮೂರಿಗೆ ಭೇಟಿ ನೀಡಿ. ಧನ್ಯವಾದಗಳು.